ತುಂಬಾ ಟೇಸ್ಟಿಯಾದ ಬಾಳೆ ದಿಂಡಿನ ಎರಡು ರೆಸಿಪಿಗಳನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, Joys of Malenadu ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾವು ನಮ್ಮ ಮಲೆನಾಡಲ್ಲಿ ಬಾಳೆ ದಿಂಡನ್ನು ಯೂಸ್ ಮಾಡಿಕೊಂಡು ಬಹಳಷ್ಟು ಅಡುಗೆಗಳನ್ನು ಮಾಡ್ತೀವಿ. ಅದರಲ್ಲಿ ನಾನಿವತ್ತು ಮಾಡ್ತಿರುವಂಥದ್ದು ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂತಹ ಎರಡು ರೆಸಿಪಿಗಳು. ಇಷ್ಟು ಬಾಳೆ ದಿಂಡನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಇದರ ಮೇಲ್ಗಡೆ ಲೇಯರೆಲ್ಲ ತೆಗೆದಾಗಿದೆ, ಆದರೂ ಇನ್ನೊಂದೆರಡು ಲೇಯರ್ ತೆಗಿಬೇಕು. ನಮಗೆ ಎಷ್ಟು ಲೇಯರ್ ತೆಗಿಲಿಕ್ಕೆ ಸಾಧ್ಯ ಆಗ್ತದೋ ಅಷ್ಟನ್ನು ತೆಗೆದು ಉಳಿದ ಪಾರ್ಟನ್ನು ನಾವು ಅಡುಗೆಗೆ ಬಳಸಬೇಕು. ಇನ್ನಿದನ್ನು ಚಿಕ್ಕದಾಗಿ ಹೆಚ್ಕೊಳ್ಬೇಕು. ಅದಕ್ಕಿಂತ ಮೊದಲು ನಾವಿದನ್ನು ಸ್ಲೈಸ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಲೈಸ್ ಮಾಡಿಕೊಂಡಾಗ ಅದರಲ್ಲಿ ಈ ಸಿಗುವಂಥ ನಾರಿದೆಯಲ್ಲ, ಇದನ್ನು ಬೆರಳಿಂದ ತೆಗಿಬೇಕು. ಇಲ್ಲಾಂದರೆ ನಾವು ಪಲ್ಯ ತಿನ್ನೋವಾಗ ಇದೆಲ್ಲ ತುಂಬ ಸಿಗ್ತಾ ಇರ್ತದೆ. ಜೊತೆಗೆ ಇದು ಬೇಗ ಜೀರ್ಣ ಆಗೋದಿಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ಈ ನಾರನ್ನು ನಾವು ಇದರಿಂದ ತೆಗಿಬೇಕು. ಇದಿಷ್ಟನ್ನು ಸ್ಲೈಸ್ ಮಾಡಾದ್ಮೇಲೆ ನಾನು ಬಹಳ ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ನಮಗೆ ಎಷ್ಟು ಚಿಕ್ಕದಾಗಿ ಹೆಚ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಚಿಕ್ಕದಾಗಿ ಹೆಚ್ಕೊಳ್ಬೇಕು. ಹಾಗೆಯೇ ನಾವಿದನ್ನು ನೇರವಾಗಿ ನೀರಿಗೆ ಹಾಕಿದರೆ ಈ ಬಾಳೆದಿಂಡು ಕಪ್ಪಾಗ್ತದೆ. ಹಾಗಾಗಿ ನೀರಿಗೆ ಸ್ವಲ್ಪ ಮಜ್ಜಿಗೆ ಅಥವಾ ನಿಂಬೆ ರಸ ಏನಾದರೂ ಬೆರೆಸಬೇಕು. ಹುಳಿ ಅಂಶ ಹಾಕಿರುವಂಥ ನೀರಲ್ಲಿಟ್ಟರೆ ಇದು ಎಷ್ಟು ಹೊತ್ತಿಟ್ಟರೂ ಇದು ಕಪ್ಪಾಗೋದಿಲ್ಲ, ಹಾಗೆ ಇರ್ತದೆ. ಇದಿಷ್ಟನ್ನು ಹೆಚ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ನಾನು ಮೊದಲು ಮೊಸರು ಸಾಸಿವೆ ಮಾಡ್ತಿರೋದ್ರಿಂದ ಅದನ್ನು ಸ್ವಲ್ಪ ಬೇಯಿಸ್ಕೊಳ್ಬೇಕು. ಹಾಗಾಗಿ ಸ್ಟೋವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ. ಇದಕ್ಕೆ ಹೆಚ್ಚಿರುವಂಥ ಬಾಳೆದಿಂಡಲ್ಲಿ ಅರ್ಧದಷ್ಟನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕೆಂದರೆ ತುಂಬ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಂಡಿರೋದ್ರಿಂದ ಬೇಯೋದಕ್ಕೆ ತುಂಬ ಟೈಮ್ ಏನೂ ಬೇಡ. ಹಾಗಾಗಿ 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇಲ್ಲಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಜಾಸ್ತಿ ಏನು ಬೇಡ. ಇವಾಗಿದು ಆಗಿದೆ 5 ನಿಮಿಷ. ನೋಡಿ, ಹೀಗೆ ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ ಬೆಂದಿದೆ ಇದು. ಇದರ ನೀರನ್ನೆಲ್ಲ ತೆಗೆದು ನಾನು ಬಸ್ತಿಟ್ಕೊಳ್ತೀನಿ. ಇನ್ನು ಇದಕ್ಕೆ ಒಂದು ಮಸಾಲೆ ಮಾಡ್ಕೊಳ್ಬೇಕು. ಒಂದು ಬೌಲ್ನಷ್ಟು ನಾನು ತೆಂಗಿನ ತುರಿ ತೊಗೊಂಡಿದ್ದೀನಿ, ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. 2 ಹಸಿಮೆಣಸು ಸಾಕಾಗ್ತದೆ. 1 ಸ್ಪೂನಷ್ಟು ಸಾಸಿವೆ, ಜೊತೆಗೆ ಸ್ವಲ್ಪ ಉಪ್ಪನ್ನು ತಗೊಳ್ಬೇಕು. ಉಪ್ಪನ್ನು ನಾವು ಬೇಯಿಸುವಾಗ ಕೂಡ ಹಾಕಿರ್ತೀವಿ, ಹಾಗಾಗಿ ಜಾಸ್ತಿ ಬೇಡ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಬೇಯಿಸಿ ನೀರೆಲ್ಲ ತೆಗೆದಿಟ್ಟಿರೋ ಬಾಳೆದಿಂಡನ್ನು ಹಾಕ್ಕೋಬೇಕು. ಹಾಗೆಯೇ ನಾವು ಗ್ರೈಂಡ್ ಮಾಡಿರೋ ಮಸಾಲೆನ ಕೂಡ ಸೇರಿಸ್ಕೊಳ್ಬೇಕು. ಇಲ್ಲಿ ತುಂಬ ನೀರೇನೂ ಹಾಕೋ ಅವಶ್ಯಕತೆ ಇಲ್ಲ, ಅಗತ್ಯ ಇದೆ ಅಂತ ಅನಿಸಿದರೆ ಮಾತ್ರ ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ಹಾಗೆಯೇ ಇಲ್ಲಿ 1 ಕಪ್ನಷ್ಟು ಮೊಸರನ್ನು ತಗೋಬೇಕು. ಫ್ರೆಶ್ ಮೊಸರನ್ನೇ ತೊಗೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಹುಳಿ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ 1 ಸ್ಪೂನಷ್ಟು ಎಣ್ಣೆ ಸಾಕಾಗ್ತದೆ. ಜೊತೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಹಾಗೆಯೇ ಒಂದು ಒಣಮೆಣಸನ್ನು ನಾನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಂಗನ್ನು ಸೇರಿಸ್ಕೊಂಡು ಕೊನೆಯಲ್ಲಿ ಈ ರೀತಿ ಒಂದು ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾದ ಬಾಳೆ ದಿಂಡಿನ ಮೊಸರು ಸಾಸಿವೆ ರೆಡಿಯಾಯಿತು. ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ನಾವು ಯಾವುದೇ ತಿಂಡಿ ಮಾಡಿರಲಿ ಅದರ ಜೊತೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ಊಟಕ್ಕೆ ಅನ್ನದ ಜೊತೆ ತುಂಬಾ ರುಚಿಯಾಗಿರ್ತದೆ. ಇನ್ನು ಬಾಳೆ ದಿಂಡನ್ನು ಹಸಿಯಾಗಿ ಮಾಡುವಂಥ ಬಹಳ ಟೇಸ್ಟಿಯಾದ ಕೋಸಂಬರಿ ಹೇಗೆ ಮಾಡೋದು ನೋಡೋಣ.
ನಾನಿಲ್ಲಿ 4ರಿಂದ 5 ಗಂಟೆಯಷ್ಟು ನೆನೆಸಿಟ್ಟಿರುವಂಥ ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ನಾನು 1/4 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಹೆಸರುಬೇಳೆ ಬದಲಿಗೆ ನಾವು ಕಡಲೆಬೇಳೆ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ 1 ಬೌಲ್ ಆಗುವಷ್ಟು ನಾನು ಚಿಕ್ಕದಾಗಿ ಹೆಚ್ಚಿರುವ ಬಾಳೆದಿಂಡನ್ನು ತೊಗೊಂಡಿದ್ದೀನಿ. ಇಲ್ಲಿ ಬೇಯಿಸೋದೇನು ಬೇಡ, ಇದನ್ನು ಹಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಹಾಗೆಯೇ ಇದಕ್ಕೆ 2 ಹಸಿಮೆಣಸನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಇಂಚಷ್ಟು ಶುಂಠಿಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಹಾಗೆ 1 ಕಪ್ನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಗೆ ಇದಕ್ಕೆ 1 ಸ್ಪೂನ್ನಷ್ಟು ನಾವು ಲಿಂಬೆ ರಸವನ್ನು ಸೇರಿಸ್ಕೋಬೇಕು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಬೇಕಾದರೆ ಇದಕ್ಕೂ ಕೂಡ ಒಗ್ಗರಣೆ ಹಾಕ್ಕೊಳ್ಬಹುದು. ನಾನಿಲ್ಲಿ ಒಗ್ಗರಣೆಯನ್ನು ಸ್ಕಿಪ್ ಮಾಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಹಳ ಟೇಸ್ಟಿಯಾದ ಬಾಳೆದಿಂಡಿನ ಸಲಾಡ್ ರೆಡಿ ಆಯಿತು. ಹಬ್ಬಗಳಲ್ಲಿ ಅಥವಾ ಮನೇಲಿ ಏನಾದರೂ ಸಣ್ಣ ಕಾರ್ಯಕ್ರಮಗಳಿದ್ದಾಗ ಅಥವಾ ಯಾರಾದರೂ ಬಂದಾಗ ಊಟಕ್ಕೆ ನಾವು ಈ ರೀತಿ ಸಲಾಡನ್ನು ಮಾಡಿದರೆ ಇದು ಬಾಳೆದಿಂಡಿಂದ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ. ತುಂಬ ಜನಕ್ಕೆ ಇದು ಬಹಳ ಇಷ್ಟ ಆಗುವಂತಹ ರೆಸಿಪಿ. ಕಿಡ್ನಿ ಸ್ಟೋನ್ ಸಮಸ್ಯೆ ಇರೋರಿಗೆ ಅಥವಾ ಡಯಾಬಿಟಿಕ್ ಸಮಸ್ಯೆ ಇರೋರಿಗೆ ಈ ಬಾಳೆದಿಂಡು ಔಷಧಿಯಾಗಿ ಕೆಲಸ ಮಾಡ್ತದೆ. ಹಾಗಾಗಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಈ ಬಾಳೆದಿಂಡನ್ನು ಆಗಾಗ ನಾವು ಊಟದಲ್ಲಿ ಬಳಸಬೇಕು. ನಾನಿವತ್ತು ಮಾಡಿರುವಂತಹ ಬಹಳ ಟೇಸ್ಟಿಯಾದ ನಮ್ಮ ಮಲೆನಾಡು ಶೈಲಿಯ ಬಾಳೆದಿಂಡಿನ ಎರಡೂ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಖಂಡಿತ ನೀವೊಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆ ಸಿಗೋಣ. ಶುಭವಾಗಲಿ. ನಮಸ್ಕಾರ.